Hey guys, welcome back to my channel. So ನನ್ನ ಹಿಂದಿನ ವ್ಲಾಗಲ್ಲಿ ನೋಡಿದ್ದು ನಿಮಗೆ ಗೊತ್ತಾಗಿರ್ಬೋದು ನಾನು ಯಾವುದೋ ಕಾಂಪಿಟೇಷನ್ಗೆ ಹೋಗ್ತೀನಿ ಅಂತ. ಇದು ಸಿರ್ಸಿಯ ಹಲಸಿನ ಮೇಳ ಆಗಿತ್ತು. ಸೊ ಬಂದ್ವಿ ಅಲ್ಲಿಗೆ. ಆ್ಯಕ್ಚುಲಿ ಹತ್ತು ಗಂಟೆಗೆ ಸ್ಟಾರ್ಟ್ ಅಂತ ಇದ್ದಿತ್ತು, ನಾವು ಬರೋದು ಸ್ವಲ್ಪ ಲೇಟ್ ಆಗಿಬಿಡ್ತು. ಕಾರಲ್ಲೆಲ್ಲ ಫುಲ್ ಟೆನ್ಷನ್ ಮಾಡಿಕೊಂಡು ನಾವು ದಾರಿಯಲ್ಲೇ ಹತ್ತು ಗಂಟೆ ಆಗಿಬಿಟ್ಟಿತ್ತು ಬರೋದು. ಸೊ ನಮ್ಮ ಮನೆಯವರಿಗೂ ಪಾಪ ಗಡಿಬಿಡಿ ಮಾಡಿಸ್ಕೊಂಡು ಕಾರ್ ಓಡಿಸ್ಬೇಕಿದ್ರೆ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದೆ. ಆದರೆ ಅಲ್ಲಿ ಸ್ಟಾರ್ಟ್ ಆಗಿರೋದೇ ಹನ್ನೆರಡು ಗಂಟೆ ಮೇಲಾಗಿತ್ತು. ಸೊ ಫಸ್ಟ್ ಇಲ್ಲಿ ಬಂದ ನಂತರ ಹೆಸರನ್ನು ಕೊಟ್ಟಿರ್ತೀವಿ ನಾವು ಫೋನಲ್ಲಿ, ಅದಕ್ಕೆ ನಮಗೆ ಒಂದು ನಂಬರ್ಸನ್ನು ಕೊಟ್ಟಿರ್ತಾರೆ, ಅದನ್ನ ಕಲೆಕ್ಟ್ ಮಾಡ್ಕೊಳ್ಬೇಕು. ಸೊ ನಮಗೆ ಹದಿನೇಳು ಹಾಗೆ ಹದಿನೆಂಟನೇ ನಂಬರು ಬಂದಿತ್ತು. ಹಾಗಾಗಿ ಅಲ್ಲಿ ಕೇಳ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ಟೇಬಲ್ ಮೇಲ್ಗಡೆ ಎಲ್ಲ ನಂಬರನ್ನು ಹಾಕಿರ್ತಾರೆ. ನಮಗೆ ಹದಿನೇಳು ಹಾಗೆ ಹದಿನೆಂಟನೇ ನಂಬರ್ ಆಗಿತ್ತು. ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಡೆಕೋರೇಷನ್ ಆಗಿರ್ಬೋದು, ಎಲ್ಲರೂ ಮಾಡ್ಕೊಂಡು ಬಂದಿರೋಂಥ items ಆಗಿರ್ಬೋದು, ಅದೆಲ್ಲ ನೋಡ್ತಾ ಇದ್ರೇ ಅಷ್ಟೊಂದು ಖುಷಿ ಆಗ್ತಿತ್ತು. ನಮ್ಮ ಏನಪ್ಪ ಅಂದರೆ ಸಣ್ಣ ವಯಸ್ಸವ್ರಿಗಿಂತ ಜಾಸ್ತಿ ಸ್ವಲ್ಪ ಏಜ್ ಆದವರೇ ಇದ್ದರು. ಅದನ್ನೆಲ್ಲ ನೋಡಿ ಏನೋ ಖುಷಿ ಆಯಿತು. ಯಾಕೆಂದರೆ ಅವ್ರ ಉತ್ಸಾಹನ ನೋಡಿ ನಾವೆಲ್ಲ ಏನೂ ಅಲ್ವೇ ಅಲ್ಲ ಜೀವನದಲ್ಲ ಅಂತೆಲ್ಲ ಅನ್ನಿಸ್ಬಿಡ್ತು. ಯಾಕೆಂದರೆ ಇಲ್ಲೊಬ್ಬರು ಇಲ್ಲೊಂದು ಎರಡು ಮೂರು ಅಜ್ಜಿ ಎಲ್ಲ ಬಂದಿದ್ದರು. ಸೊ ಅವರನ್ನು ನೋಡ್ತಾ ಇದ್ದರೆ ಫುಲ್ ಖುಷಿ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡೋದಾಗಿರ್ಬೋದು, ಐಟಮ್ಸನ್ನು ಮಾಡ್ಕೊಂಡು ಬಂದಿರೋದಾಗಿರ್ಬೋದು, ತುಂಬಾ ಖುಷಿ ಅನ್ನಿಸ್ತು. ನಮಗಂತೂ ಜೀವನದಲ್ಲಿ ಯಾವ ಲೆಕ್ಕದಲ್ಲೂ ಉತ್ಸಾಹ ಇಲ್ಲ ಅಂತ ಅನಿಸ್ಬಿಡ್ತು ಅವರನ್ನು ನೋಡಿ. ಅವರ ಮೊಬೈಲಲ್ಲಿ ಕಲ್ತ್ಕೊಂಡು ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಫೋಟೋ ಹೊಡ್ಕೊಳ್ಳೋದಾಗಿರ್ಬೋದು, ಸೊ ಅದೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಯಿತು. ನಂದು ಇದು ಫಸ್ಟ್ ಕಾಂಪಿಟೇಷನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಯಾರು ಡೆಕೋರೇಷನ್ಗೆ ಅಂತ ತೆಂಗಿನ ಗರಿಯಲ್ಲಿ ನವಿಲನ್ನು ಮಾಡ್ಕೊಂಡು ಬಂದಿದ್ದರು. ಅದನ್ನ ಇಸ್ಕೊಂಡು ನಾನು ಸುಮ್ಮನೆ ಒಂದು ಫೋಟೋಕ್ಕೆ ಪೋಸ್ ಕೊಟ್ಟಿರೋದು. ಹಾಗೆಯೇ ಇಲ್ಲಿ ನಂದಂತೂ ಸಿಂಪಲ್ಲಾಗಿ ಕೋಸಂಬರಿ ಆಗಿತ್ತು. ಹಾಗಾಗಿ ಫಸ್ಟು ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನಂತರ ಜಡ್ಜಸ್ ಬರೋ ಟೈಮಿಗೆ ಹಪ್ಪಳ ಹಾಗೆ ಚಿಪ್ಸನ್ನು ಹಾಕಿದ್ರೆ ಆಯಿತು. ಮೆದುವಾಗೋದಿಲ್ಲ ಅನ್ನುವಂಥ ಒಂದು ರೀಸನ್ಗೆ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲರೂ ಮಾಡ್ಕೊಂಡು ಬಂದಿದ್ದರು. ನನಗೆ ಸ್ವಲ್ಪ ಮುಜುಗರ ಆಯಿತು, ನಂದು ಇಷ್ಟು ಸಿಂಪಲ್ ಆಗಿತ್ತಲ್ಲ ರೆಸಿಪಿ ಅಂತ ಹೇಳಿ. It's okay, ಏನು ಮಾಡೋಕ್ಕೂ ಆಗೋದಿಲ್ಲ ಅಲ್ವಾ, ನಮ್ಗೆ ಆಗೋದಿಲ್ಲ ಅಂತ ಕೂತ್ರೆ ನಾವು ಇಷ್ಟು ಮುಂದೆ ಕೂಡ ಬರೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಏನು ಬರುತ್ತೋ ಅದನ್ನ ಟ್ರೈ ಮಾಡೋಣ ಅಂತ ನಂದೊಂದು ಥಿಯರಿ ಇತ್ತು. ನನಗೆ ಈ ಥರ ಅವಕಾಶಗಳನ್ನು ಯಾವುದನ್ನು ಮಿಸ್ ಮಾಡ್ಕೊಳ್ಳೋಕ್ಕೇ ಇಷ್ಟ ಆಗಲ್ಲ. ಯಾಕೆಂದರೆ ನಮಗೆ ಅವಕಾಶಗಳು ಸಿಗೋದೇ ತುಂಬಾ ಕಷ್ಟ. ನಮ್ಮ ಹೌಸ್ ವೈಫ್ಗಳಿಗಂತೂ ಅದು ಹಳ್ಳಿ ಕಡೆ ಅಂತೂ ನಮಗೆ ಅವಕಾಶನೇ ಸಿಗೋದಿಲ್ಲ. ಸೊ ಸಿಕ್ಕಿರೋ ಅವಕಾಶನ ಯಾಕೆ ಬಿಟ್ಕೊಳ್ಬೇಕು ಅನ್ನೋದು ನನ್ನ ಥಿಯರಿ. ಎಷ್ಟು ಬರುತ್ತೋ ಅಷ್ಟು ಮಾಡಿ ಬಂದರೆ ಆಯಿತು. ನಾಲ್ಕು ಜನರ ಮುಂದೆ ನಮ್ಮನ್ನು ನಾವು ಗುರುತಿಸ್ಕೊಳ್ಬೇಕು ಅಂದರೆ ಈ ಥರ ಸಣ್ಣ ಪುಟ್ಟ ಕಾಂಪಿಟೇಷನಿಂದನೇ ನಾವು ಹೋಗಬೇಕು.
ಅಲ್ವಾ? ಸೊ ಹಾಗಾಗಿ ನಾನಂತೂ ಯಾವುದೇ ಅವಕಾಶಗಳನ್ನು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನನಗೇನು ಬರುತ್ತೋ ಹೇಗೆ ಬರುತ್ತೋ ಹಾಗೆ ಮಾಡಿ ಬರ್ತೀನಿ. ಸೊ ಇಲ್ಲಂತೂ ನೋಡ್ತಾ ಇದ್ದರೆ ಎಷ್ಟೊಂದು items, ಓ ಮೈ ಗಾಡ್, ಇಷ್ಟೊಂದು ಐಟಮ್ಸನ್ನು ಮಾಡ್ಬೋದಾ ಅಂತ ಅನಿಸ್ತು. ಹಲಸಿನ ಬೇಳೆ ಬಿಸ್ಕಿಟು, ವಡೆ, ಹಲಸಿನ ಬೇಳೆ ಹೋಳಿಗೆ, ಆಮೇಲೆ ಹಲಸಿನಕಾಯಿ ತೊಕ್ಕು. ವಿಶೇಷ ಏನಪ್ಪ ಅಂದರೆ ಈ ಹಲಸಿನ ಬೀಜದ್ದು ಪುಳಿಯೋಗರೆ ಪೌಡರನ್ನು ಮಾಡ್ಕೊಂಡು ಬಂದಿದ್ದರು. ಆಮೇಲೆ ಬಕ್ಕೆ ಹಣ್ಣಿನ ಕರೆ, ಆಮೇಲೆ ನಮ್ಮ ಶ್ ನಮ್ಮ ಅತ್ತೆಯವರು ಕಾಕ್ರ, ಹಲಸಿನ ಬೇಳೆದು ಕಾಕ್ರ, ಹಾಗೆಯೇ ಹಲಸಿನ ಬೇಳೆ ಬಿಸ್ಕಿಟನ್ನು ಮಾಡ್ಕೊಂಡು ಬಂದಿದ್ದರು. ಬೆಣ್ಣೆ ಬಿಸ್ಕಿಟ್ ಥರನೇ ಇತ್ತು, ಯಾವ ಬೆಣ್ಣೆ ಬಿಸ್ಕಿಟಿಗೆ ಕೂಡ ಕಡಿಮೆ ಇಲ್ಲ. ಇದು ಹಲಸಿನ ಬೇಳೆದು ಅಂತ ಹೇಳೋದಕ್ಕೇ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ಈ ಆಮೇಲೆ ಸೊಳೆದು ಏನು ಚಕ್ಕುಲಿ ಆಗಿರ್ಬೋದು, ಕರೆ ಆಗಿರ್ಬೋದು.
ಶರಣು ಗಣಪತಿ ಪಾಲಿಸೋ ನಮ್ಮ ಪಾಲಿಸೋ, ಹೇ ಶರಣು ಗಣಪತಿ ಶರಣು ಗಣಪತಿ ಪಾಲಿಸೋ ನಮ್ಮ ಪಾಲಿಸೋ.
ಹಾಗೆಯೇ ಯಥಾ ಪ್ರಕಾರ ಎಲ್ಲ ಕಾರ್ಯಕ್ರಮಗಳು ಹೇಳಿದ ಟೈಮಿಗೇನು ಸ್ಟಾರ್ಟ್ ಆಗೋದಿಲ್ಲ ಅಲ್ವಾ? ಸಭಾ ಕಾರ್ಯಕ್ರಮ ನಡೀತಾ ಇತ್ತು, ನಾವು ಕೂತ್ಕೊಂಡಿದ್ವಿ. ಹಾಗೆಯೇ ಒಂದು ಫೋಟೋ ವಿಡಿಯೋವನ್ನು ಮಾಡಿಕೊಂಡ್ವಿ. ಹಬ್ಬ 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 ಅಂತ ಹತ್ತು ಗಂಟೆಗೆ ನಾವಲ್ಲಿದ್ದೀವಿ. ನಮ್ಮ ಜಡ್ಜ್ಮೆಂಟ್ ಆಗಿರೋದು ಸುಮಾರು ಎರಡು ಮುಕ್ಕಾಲು ಮೂರು ಗಂಟೆ ಹೊತ್ತಿಗೆ. ಅಷ್ಟೋ ತನಕ ಕೂಡ ಇದು ಈ ಥರ ಸಭಾ ಕಾರ್ಯಕ್ರಮ ನಡೀತಾ ಇತ್ತು. ನಾವು ಕೂತ್ವಿ. ಪಾಪ ಮೈಥಿಲಿ ಅಂತೂ ಹೇಳಲೇಬೇಕು, ಒಂದು ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ಳಿಲ್ಲ. ನಮ್ಮ ಮನೆಯವರು ತುಂಬ ಚೆನ್ನಾಗಿ ಮೈಥಿಲಿನ ಬಿಟ್ಕೊಂಡ್ರು. ಮೈಥಿಲಿ ಅವ್ರ ಅಪ್ಪನ ಜೊತೆ ಹಾಯಾಗಿ ಆರಾಮಾಗಿ ಇದ್ಲು. ಆಮೇಲೆ ಲಾಸ್ಟ್ ಟೈಮಲ್ಲಿ ನಾನು ಒಳಗಡೆ ಕರ್ಕೊಂಡು ಬಂದಿದ್ದೆ, ಪಾಪ ನೋಡಲಿ ಸ್ವಲ್ಪ ಅಂತ. ಅಲ್ಲಿ ಎಲ್ಲ ಓಡೋದು ಎಲ್ಲ ಮಾಡ್ತಾಯಿದ್ಲು ಅಂತ ಹೇಳಿ ಹಾಗೆ ಕರ್ಕೊಂಡು ಹೋದರು. ಇಲ್ಲೂ ಒಬ್ಬರಂತೂ ಹಲಸಿನಕಾಯ್ದು ಒಂದು ಐದರಿಂದ ಆರು ಐಟಮನ್ನು ಮಾಡ್ಕೊಂಡು ಬಂದಿದ್ದರು. ನೋಡೋದಕ್ಕೂ ತುಂಬಾ ಚೆನ್ನಾಗಿತ್ತು. ನಾನು ಯಾರು ಮಾಡಿರೋದು ಕೂಡ ಟೇಸ್ಟ್ ನೋಡಿಲ್ಲ. ಇದು ಹಲಸಿನಕಾಯಿ ಸಾಟೆ ಮತ್ತು ಇಡೀ ಹಲಸಿನ ಸೊಳೆದು ಚಿಪ್ಸನ್ನು ಮಾಡ್ಕೊಂಡು ಬಂದಿದ್ದರು. ಇವರೇ ನೋಡ್ತಾ ಇರ್ಬೋದು. ಒಂದು ನಾನು ಸ್ಲೋ ಮೋಷನಲ್ಲಿ ಇಟ್ಟಿದ್ದೀನಿ. ಒಂದು ಐದರಿಂದ ಆರು ಥರ ಮಾಡಿದರು. ಏನೋ ರೋಲ್ ಅಂತೆ, ಆಮೇಲೆ ಚಾಕ್ಲೇಟ್ ಅಂತೆ, ಹಲಸಿನ ಹಣ್ಣಿನ ಕಡುಬು, ಈ ಥರ ಒಂದು ಐದಾರು ಐಟಮನ್ನು ಮಾಡ್ಕೊಂಡು ಬಂದಿದ್ದರು. ಹಾಗೆಯೇ ಇವರಿಗೇನೆ ಫಸ್ಟ್ ಪ್ರೈಸ್ ಬಂದಿರೋದು.
ಚಾಕ್ಲೇಟ್ ಥರ ಎಲ್ಲ ಐಸ್ ಕ್ರೀಮ್ ಮೇಲ್ಗಡೆ ಎಲ್ಲ ಇಡ್ತಾರಲ್ವ, ಆ ಥರ ಚಾಕ್ಲೇಟ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದರು. ಹಲಸಿನ ಬೇಳೆಯಲ್ಲಿ ಇಷ್ಟೊಂದು ವೆರೈಟೀಸ್ ಮಾಡ್ಬೋದಾ ಅಂತ ಅನ್ನಿಸ್ತು. ಅದು ಮತ್ತು ಅವ್ರ ಪೇಷನ್ಸಿಂದ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದರು ಅಂದರೆ ಅಷ್ಟು ಚೆನ್ನಾಗಿತ್ತು. ಆಮೇಲೆ ಇದು ಹಲಸಿನ ಬೇಳೆ ಒಬ್ಬಟ್ಟು, ಆಮೇಲೆ ಇದು ಹಲಸಿನ ಬೇಳೆ ಬಿಸ್ಕಿಟ್, ಮತ್ತು ಇದು ಚೆನ್ನಾಗಿತ್ತು. ಬಕ್ಕೆಹಣ್ಣಿನ ಕರೆ ಅಂತ ಮಾಡಿದರು, ನಮ್ಮ ಪಕ್ಕನೇ ಕೂತಿದ್ರು. ಸೊ ಅವರು ಟೇಸ್ಟ್ ನೋಡೋಕ್ಕೆ ಕೊಟ್ಟರು, ಚೆನ್ನಾಗಿತ್ತು. ಇದು ಹಲಸಿನ ಬೇಳೆ ಕಾಕ್ರ ತುಂಬಾ ಚೆನ್ನಾಗಿತ್ತು. ಮತ್ತು ಇದು ಹಲಸಿನ ಬೇಳೆ ಬಿಸ್ಕಿಟು. ಆ್ಯಕ್ಚುಲಿ ನಾನು ಹಪ್ಪಳ ಮತ್ತು ಚಿಪ್ಸನ್ನು ಹಾಕಿಟ್ಬಿಟ್ಟಿದ್ದೆ, ಅದು ಮೆದುವಾಗಬಾರ್ದು ಅಂತ ಅದ್ರ ಮೇಲ್ಗಡೆ ನಾನು ರೆಸಿಪಿ ಬರ್ಕೊಂಡು ಹೋಗಿರುವಂಥ ಪೇಪರನ್ನೇ ಮುಚ್ಚಿ ಇಟ್ಟಿದ್ದು ಅಷ್ಟೇ. ಈ ಹಲಸಿನ ಬೇಳೆ ಗುಡ್ನ, ಆಮೇಲೆ ಹಲಸಿನಕಾಯಿ ಸಿ ಶಿ ನಾನು ಮಾಡ್ಕೊಂಡು ಹೋಗಿರೋದು, ಅದೆಲ್ಲ ಸ್ವಲ್ಪ ಹಳೇ ರೆಸಿಪಿ, ಎಲ್ರಿಗೂ ಗೊತ್ತಿರುತ್ತೆ. ಆ್ಯಕ್ಚುಲಿ ನನಗದು ಗೊತ್ತಿತ್ತು, ಆದರೂ ಕೂಡ ಇರಲಿ, ಏನು ಬರದೇ ಇರೋ ಕಾಲದಲ್ಲಿ ಅದನ್ನಾರು ಮಾಡ್ಬೋದು ಅಂತ ಮಾಡ್ಕೊಂಡು ಹೋಗಿದ್ದೆ. ಹೋಗಿದ್ದಕ್ಕೆ ಸಮಾಧಾನಕರ ಅಂತ ಒಂದು ಸರ್ಟಿಫಿಕೇಟ್ ಅಂತೂ ಬಂದಿದೆ, ಸಾಕಲ್ವ, ಇನ್ನೇನು ಬೇಕು ನಮ್ಮ ಸ್ಯಾಟಿಸ್ಫ್ಯಾಕ್ಷನಿಗೆ. ನೋಡ್ಕೊಂಡು ಬಂದಾಗತ್ತೆ. ನಾವು ಸುಮ್ಮನೆ ಹೋಗಿ ನೋಡ್ಕೊಂಡು ಬರೋದಕ್ಕಿಂತ ಈ ಥರ ಏನಾದರೂ ಒಂದು ಮಾಡಿ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ ಅನ್ನುವಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಇತ್ತು. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾನು ಈ ಥರ ಎಲ್ಲ ಕಾಂಪಿಟೇಷನ್ ಆಗಿರ್ಬೋದು ಅಥವಾ ಈ ಥರ ಹೊರಗಡೆ ಎಲ್ಲ ಈಗೀಗ ಹೋಗಿರೋದೇ ತುಂಬ ಕಡಿಮೆ ಆಗಿತ್ತು. ಯಾವಾಗಲೂ ಕೂಡ ಮೈಥಿಲಿ ಮೈಥಿಲಿ ಅಂತ ಅದೇ ಟೆನ್ಷನಲ್ಲಿ ಇರ್ತಿದ್ದೆ. ಆದರೆ ಇವತ್ತೊಂದು ಮೈಂಡ್ಗೆ ರಿಲೀಫ್ ಸಿಕ್ತು ಅಂತಲೇ ಹೇಳ್ಬೋದು. ಏನೋ ಒಂದು ಆರು ಎಂಟು ವರ್ಷವೇ ಆಗಿಬಿಟ್ಟಿತ್ತು. ಕಾಲೇಜು ಡೇಸ್ ಮುಗಿದ್ಮೇಲಂತೂ ಈ ಥರ ಕಾಂಪಿಟೇಷನ್ಗಂತೂ ಹೋಗೇ ಇಲ್ಲ. ಕಾಲೇಜ್ ಡೇಸಲ್ಲೂ ಸ್ವಲ್ಪ ಕಮ್ಮಿ ಕಾಂಪಿಟೇಷನ್ ಎಲ್ಲ ಮಾಡಿರೋದು. ಆವಾಗ ನಮಗೆ ಅವಕಾಶ ಇದ್ದರೂ ಕೂಡ ನಾವು ಅದನ್ನ ಬಳಸ್ಕೊಳ್ಳಿಲ್ಲ. ಆದರೆ ಇವಾಗ ಅವಕಾಶ ಇಲ್ಲದೇ ಇರೋದಕ್ಕೆ ಅವಕಾಶಗಳು ಬೇಕು ಬೇಕು ಅಂತ ಬಯಸ್ತಾ ಇರುತ್ತೆ ಮನಸ್ಸು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ವೆರೈಟಿ ಹಲಸಿನ ಹಣ್ಣೆಲ್ಲ ಇಟ್ಟಿದ್ರು ಅಂತ ಹೇಳಿ. ಆ ರೆಸಿಪಿ ಕೂಡ ನೋಡ್ತಾ ಇದ್ದರೆ ನಿಮಗೂ ಕೂಡ ಬಾಯಲ್ಲಿ ನೀರು ಬರುತ್ತೆ ಏನೋ, ಕಮೆಂಟ್ ಮಾಡಿಬಿಡಿ. ನನಗಂತೂ ಬಾಯಲ್ಲಿ ನೀರು ಬಂತು. ಆ್ಯಕ್ಚುಲಿ ನಾವು ಯಾರ ರೆಸಿಪಿ ಕೂಡ ಟೇಸ್ಟ್ ನೋಡಿಲ್ಲ. ವೀಡಿಯೋ ಕೂಡ ನನಗೆ ನಂದಿನಿ ಅಂತ ಮಾಡಿಕೊಟ್ಟಿರೋದು, ನಮ್ಮ ಅತ್ತೆಯ ಅಕ್ ತಂಗಿ ಮಗಳಾಗಿರ್ತಾರೆ. ಪಾಪ ಅವರೇ ವೀಡಿಯೋವನ್ನು ಮಾಡಿಕೊಟ್ರು. Thank you Nandini. ಹೀಗೆ ಥ್ಯಾಂಕ್ಸನ್ನು ಹೇಳಿಬಿಟ್ಟೆ. ವೀಡಿಯೋ ನೋಡ್ತಾ ಇರ್ತಾರೇನೋ ಅಂತ ಒಂದು ಕಾನ್ಫಿಡೆನ್ಸು. ಆದರೂ ಏನೇ ಹೇಳ್ರಿ, ನಮ್ಮ ಹೆಂಗಸರು ಮಾತ್ರ ಯಾವುದಕ್ಕೂ ಏನು ಕಮ್ಮಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ವೇಸ್ಟ್ ಆಗ್ತಾ ಇರುವಂಥ ಹಲಸಿನ ಬೀಜದಿಂದ ಇಷ್ಟೊಂದು ವೆರೈಟಿ, ಅಬ್ಬಾ, ಅವರು ತಲೆ ಉಪಯೋಗಿಸಿ ಮಾಡಿದ್ದು ಗ್ರೇಟ್ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಆಗೋದಿಲ್ಲ, ನೀವೇ ಯೋಚನೆ ಮಾಡಿ ಎಷ್ಟೊಂದು ವೆರೈಟಿಯಾಗಿ ತಿಂಡಿಗಳನ್ನು ಮಾಡಿರ್ತಾರೆ ಅಲ್ವಾ. ನಿಮಗೆ ಈ ವಿಡಿಯೋ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇರ್ಬೋದು, ಅಷ್ಟೊಂದು ಚೆನ್ನಾಗಿತ್ತು ಇದು ಮಾತ್ರ. ಹಾಗೆಯೇ ತುಂಬಾ ತರಕಾರಿ ಬೀಜ ಆಗಿರ್ಬೋದು, ಹೂವಿನ ಬೀಜ ಆಗಿರ್ಬೋದು, ಚಿಪ್ಸು, ಹಪ್ಪಳ, ಹೂವಿನ ಗಿಡಗಳು, ಆಮೇಲೆ ಸೌರಚಾಲಿತ ಚಕ್ಕುಲಿ ಮಾಡೋಂಥ ಯಂತ್ರ ಇತ್ತು, ನೋಡ್ತಾ ಇರ್ಬೋದು. ಚಿಪ್ಸು ಚಕ್ಲಿ ಎಲ್ಲ ಮಾರಾಟ ಇತ್ತು. ಹಾಗೆಯೇ ಮಧ್ಯಾಹ್ನ ಮೇಲೆ ಕೂಡ ಅಲ್ಲೇ ಸ್ಟಾಲ್ಗಳನ್ನು ಹಾಕಿ ನಮ್ಮ ಏನಾದರೂ items ಇದ್ದರೆ ಮಾರುವಂಥ ಅಂಗಡಿ ಕೂಡ ಹಾಕ್ತಿದ್ರು. ಸೊ ಇವಾಗ ಎರಡು ಮುಕ್ಕಾಲು ಟೈಮ್ ಆಗಿತ್ತು. ಇವಾಗ ಜಡ್ಜಸ್ ನಮ್ಮ ಹತ್ರ ಬಂದು ಏನಪ್ಪ ಅಂದರೆ ನಂದು ಹದಿನೆಂಟನೇ ನಂಬರ್ ಆಗಿತ್ತು, ಆದರೆ ಲಾಸ್ಟ್ ನಂಬರ್ ನಂದು ಅಂತ ಹೇಳ್ತಾ ಇದ್ದೀನಿ. ಲಾಸ್ಟ್ ನಂದೇ ಟೇಸ್ಟ್ ನೋಡಿದ್ದು. ಪಾಪ ಅವರು ಕೂಡ ಎಷ್ಟು ಅಂತ ಟೇಸ್ಟ್ ನೋಡ್ತಾರೆ ಅಲ್ವಾ. ಹಾಗೆಯೇ ನ್ಯೂಸ್ ಚಾನಲ್ ಅವರು ಕೂಡ ಇಂಟರ್ವ್ಯೂ ಮಾಡ್ತಾಯಿದ್ರು. ಯಾವುದೋ ಒಂದು ಎರಡು ಮೂರು ಇನ್ ಚಾನಲಲ್ಲೂ ಕೂಡ ನಮ್ಮ ರೆಸಿಪಿಗಳದ್ದೆಲ್ಲ ಶೂಟ್ ಬಂದಿದೆ, ನೀವು ನೋಡಿರ್ಬೋದು. ಹಾಗೆಯೇ ಇವತ್ತಿನ ವೀಡಿಯೋ ಅಂತೂ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಹಾಗೆಯೇ ನೀವು ಕೂಡ ಇಂತಹ ಅವಕಾಶಗಳು ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತೆ ಮತ್ತೆ ಹೇಳ್ತೀನಿ, ನಮ್ಮ ಹೆಂಗಸರಿಗೆ ಅವಕಾಶಗಳು ಸಿಗೋದೇನೆ ತುಂಬಾ ಕಡಿಮೆ. ಸೊ ಹಾಗಾಗಿ ನಿಮಗಂತೂ ಈ ಥರ ಅವಕಾಶಗಳು ಸಿಕ್ಕರೆ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ.
ಹಾಗೆಯೇ ಇಲ್ಲಿ ಇಬ್ಬರು ಜಡ್ಜಸ್ ಇದ್ದರು. ಒಬ್ಬರು ಭುವನೇಶ್ವರಿ ಜೋಶಿ ಮತ್ತು ಮತ್ತೊಬ್ಬರು ಮಮತಾ ಹೆಗ್ಡೆ ಅಂತ. ಭುವನೇಶ್ವರಿ ಜೋಶಿ ಅನ್ನೋರು ಕೇಕ್ ಎಲ್ಲ ಮಾಡಿ ಸೇಲ್ ಮಾಡ್ತಾರೆ, ಸಿರ್ಸಿ ಅವರ ಊರು. ತುಂಬ ಚೆನ್ನಾಗಿ ಕೇಕನ್ನು ಮಾಡ್ತಾರೆ. ನಾನು ಕೂಡ ಮೈಥಿಲಿ ಮೈಥಿಲಿ ಬರ್ತಡೆಗೆ ಇವ್ರ ಹತ್ರನೇ ಕೇಕ್ ತರಿಸಿದ್ದು. ತುಂಬಾ ಚೆನ್ನಾಗಿತ್ತು ಕೇಕ್ ಅಂತ ಹೇಳ್ಬೋದು. ಹಾಗೆಯೇ ಇವತ್ತು ನಾವು ನಮ್ಮ ಮನೆಯವರು ನನ್ನ ಹಾಗೆಯೇ ಮೈಥಿಲಿನ ಮತ್ತು ನಮ್ಮ ಸಣ್ಣತ್ತೆ, ಸಣ್ಣತ್ತೆಯ ತಂಗಿ ಮಗಳು, ಹಾಗೆಯೇ ನಮ್ಮದೊಬ್ಬರು ಫ್ರೆಂಡ್ ಪವಿತ್ರಕ್ಕ ಅಂತ ಇಷ್ಟು ಜನ ಈ ಹಲಸಿನ ಮೇಳಕ್ಕೆ ಹೋಗಿದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಆಮೇಲೆ ನಾವು ರೆಗ್ಯುಲರ್ ಆಗಿ ಸಿರ್ಸಿಗೆ ಬಂದರೆ ಊಟ ಮಾಡೋದು ಹಳೆ ಬಸ್ ಸ್ಟಾಪ್ ಹತ್ರ ಇರುವಂಥ ಬಸವೇಶ್ವರಿ ಖಾನಾವಳಿ ಅಂತ. ಅಲ್ಲಿ ಒಂದು ಸಲ ನಾನು ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ಹಾಕಲಿಲ್ಲ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಮನೆ ಕಡೆ ಬಂದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.